ರಾಹುಲ್ ಗಾಂಧಿಯವರು ಬಯಲು ಮಾಡಿರುವ ಮತಗಳ್ಳತನದ ಐದು ಆಘಾತಕಾರಿ ವಿಧಾನಗಳು ಬಿಜೆಪಿಯ ಚುನಾವಣಾ ಗೆಲುವಿನ ಸಾಧನಗಳಾಗಿದೆಯಾ? ರಾಹುಲ್ ಗಾಂಧಿ ಮತಗಳ್ಳತನದ ಪುರಾವೆಗಳನ್ನ ಮುಂದಿಟ್ಟಿರುವಾಗ ಮಡಿಲ ಮಾಧ್ಯಮಗಳು ಯಾಕೆ ಮೌನವಾಗಿವೆ? ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭವಾಗಬೇಕಾದ ಮಾಧ್ಯಮ ಮೋದಿಯ ಬಾಡಿಗಾರ್ಡ್ ಆಗಿದೆಯಾ? ಚುನಾವಣಾ ಆಯೋಗ ಈಗ ತನಿಖೆಗೆ ಮುಂದಾಗುವ ಬದಲು ಗಂಭೀರ ಪುರಾವೆಗಳನ್ನ ಯಾಕೆ ತಳ್ಳಿ ಹಾಕ್ತಾ ಇದೆ? ಆಯೋಗ ಯಾಕೆ ರಾಹುಲ್ ಅವರಿಂದಲೇ ಅಫಿಡವಿಟ್ ಅನ್ನ ಕೇಳ್ತಾ ಇದೆ? ನಕಲಿ ಮತಗಳು ಬಿಜೆಪಿಯ ಗೆಲುವಿನ ಹೊಸ ತಂತ್ರದ ಭಾಗವೇ ಮತ್ತು ಇಡೀ ವ್ಯವಸ್ಥೆ ಈ ಮಹಾವಂಚನೆಯಲ್ಲಿ ಭಾಗಿಯಾಗಿದೆಯಾ? ಕರ್ನಾಟಕದ ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲೇ ಇಷ್ಟು ದೊಡ್ಡ ಮತದರೋಡೆ ನಡೆದಿದ್ರೆ ಕಾಣದೇ ಇರುವುದು ಇನ್ನೂ ಎಷ್ಟಿರಬಹುದು? ಅಕ್ರಮ ಚುನಾವಣೆಗಳನ್ನ ಪ್ರಶ್ನಿಸಿದ್ರೆ ಅದು ದಾರಿ ತಪ್ಪಿಸುವ ನಡೆ ಹೇಗಾಗ್ತದೆ ಮತ್ತು ಹಾಗೆಂದು ಏಕಪಕ್ಷೀಯ ತೀರ್ಪು ಕೊಡ್ತಾ ಇರುವವರು ಯಾರು? ರಾಹುಲ್ ಗಾಂಧಿ ಅವರು ನಿನ್ನೆ ಮಾಡಿರುವ ಸ್ಫೋಟಕ ಖುಲಾಸೆಗಳ ಹಿನ್ನೆಲೆಯಲ್ಲಿ ಎದ್ದಿರುವ ಬಹಳ ಗಂಭೀರ ಪ್ರಶ್ನೆಗಳಿವು. ಇವುಗಳನ್ನೇ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸೋಣ. ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನ ಒತ್ತಿಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಅವರು ದಾಖಲೆ ಕೊಟ್ಟಿದ್ದಾರೆ. ಎಐಸಿಸಿ ಪ್ರಧಾನ ಕಚೇರಿಯಲ್ಲಿ ಆಗಸ್ಟ್ ಏಳರಂದು ಪತ್ರಿಕಾಗೋಷ್ಠಿ ನಡೆಸಿ ಚುನಾವಣಾ ಅಕ್ರಮಗಳ ಬಗ್ಗೆ ದಾಖಲೆಯನ್ನ ಬಿಡುಗಡೆ ಮಾಡಿದರು. ಈ ರೀತಿ ಮತಗಳನ್ನ ಕದೀತಾ ಇದ್ರೆ ಅದು ಕಳ್ಳತನವಲ್ಲ, ಡಕಾಯಿತಿ ಎಂದೇ ಹೇಳಬೇಕಾಗತ್ತೆ. ನಾವು ಪ್ರೀತಿಸುವ ಭಾರತದ ಪ್ರಜಾಪ್ರಭುತ್ವ ಕಣ್ಮರೆಯಾಗಿದೆ ಎಂದು ಕೂಡ ರಾಹುಲ್ ಗಾಂಧಿ ಹೇಳಿದ್ದಾರೆ. ಈಗ ರಾಹುಲ್ ಮತಗಳ್ಳತನದ ದಾಖಲೆಗಳನ್ನೇ ಇಟ್ಟಿರುವಾಗ ಚುನಾವಣಾ ಆಯೋಗ ತನ್ನಲ್ಲೇ ಇರುವ ಈ ಅಪರಾಧಿಗಳನ್ನ ಬಹಿರಂಗಕ್ಕೆ ತರಬೇಕಿದೆ ಮತ್ತು ಯಾರ ಸೂಚನೆಯ ಮೇಲೆ ಈ ಕೆಲಸ ನಡೆದಿದೆ ಎಂದು ಹೇಳಬೇಕಾಗಿದೆ. ಚುನಾವಣಾ ಆಯೋಗ ಸಾರ್ವಜನಿಕರ ವಿಶ್ವಾಸ ಉಳಿಸಿಕೊಳ್ಳಲು ಬಯಸಿದ್ರೆ ರಾಹುಲ್ ಗಾಂಧಿಯವರ ಈ ಹೇಳಿಕೆಗಳನ್ನ ಗೇಲಿ ಮಾಡುವ ಬದಲು ದೇಶದ ಜನರಿಗೆ ಉತ್ತರಿಸಬೇಕಿದೆ. ಪರಮಾಣು ಬಾಂಬ್ನಂತಹ ದಾಖಲೆಗಳಿವೆ ಎಂದಿದ್ದ ರಾಹುಲ್ ಅವರು ಅವನ್ನೀಗ ಬಹಿರಂಗಗೊಳಿಸಿದ್ದಾರೆ. ರಾಹುಲ್ ಪ್ರತಿ ಅಂಶವನ್ನು ಪುರಾವೆಗಳೊಂದಿಗೆ ತೋರಿಸಿದ್ದಾರೆ. ಅಲ್ಲದೆ ಕರ್ನಾಟಕದ ಚುನಾವಣೆಯಲ್ಲಿ ಹೇಗೆ ರಿಗ್ಗಿಂಗ್ ಮಾಡಲಾಗಿದೆ ಎಂಬುದನ್ನು ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಇದು ರಿಗ್ಗಿಂಗ್ ಅಥವಾ ಕಳ್ಳತನಕ್ಕಿಂತಲೂ ಹೆಚ್ಚಾಗಿ ಮತ್ತು ಸ್ಪಷ್ಟವಾಗಿ ದರೋಡೆಯೇ ಆಗಿದೆ. ಚುನಾವಣಾ ಆಯೋಗ ಕಾಂಗ್ರೆಸ್ಗೆ ಹಸ್ತಾಂತರಿಸಿರುವ ದಾಖಲೆಗಳ ಎತ್ತರವನ್ನು ರಾಹುಲ್ ಗಾಂಧಿ ತೋರಿಸಿದರು. ಅವುಗಳ ಎತ್ತರ ಏಳು ಅಡಿ ಇದೆ. ಅವನ್ನ ನೋಡುವುದು ಮತ್ತು ಪ್ರತಿ ಹೆಸರನ್ನ ಹುಡುಕುವುದು ಅಸಾಧ್ಯ. ಅಷ್ಟೇ ಅಲ್ಲ, ಈ ದಾಖಲೆಗಳಲ್ಲಿಯೂ ಒಂದು ಆಟ ಆಡಲಾಗಿದೆ. ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ಅದರ ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್ ಮಾಡಲು ಸಾಧ್ಯವಾಗದ ರೀತಿಯಲ್ಲಿ ನೀಡಿದೆ ಎಂದು ರಾಹುಲ್ ಗಾಂಧಿ ಹೇಳಿದ್ದಾರೆ. ಆಯೋಗ ಕಾಂಗ್ರೆಸ್ಗೆ ಯಂತ್ರದಿಂದ ಓದಲಾಗದ ದಾಖಲೆಗಳನ್ನ ಯಾಕೆ ನೀಡಿತು ಎಂಬುದು ಪ್ರಶ್ನೆ. ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ಎಲೆಕ್ಟ್ರಾನಿಕ್ ಪ್ರತಿಯನ್ನ ಯಾಕೆ ನೀಡುವುದಿಲ್ಲ ಮತ್ತು ಅದರ ಬದಲು ಹಲವಾರು ಸಾವಿರ ಪುಟಗಳ ದಾಖಲೆಗಳನ್ನ ಯಾಕೆ ಹಸ್ತಾಂತರಿಸ್ತಾ ಇದೆ? ಯಂತ್ರದಿಂದ ಅವುಗಳನ್ನ ಓದಲಾಗದ ರೀತಿಯಲ್ಲಿ ಯಾಕೆ ನೀಡಲಾಗ್ತಾ ಇದೆ? ಚುನಾವಣಾ ಆಯೋಗಕ್ಕೆ ಏನನ್ನ ಮರೆಮಾಚುವ ಉದ್ದೇಶವಿದೆ? ಕಾಂಗ್ರೆಸ್ ಪಕ್ಷ ಈ ದಾಖಲೆಯೊಂದಿಗೆ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ಚುನಾವಣಾ ಆಯೋಗಕ್ಕೆ ಗೊತ್ತಿದೆಯಾ? ಏನನ್ನಾದರೂ ಮಾಡಬೇಕೆಂದುಕೊಂಡ್ರೂ ಅದಕ್ಕೆ ವರ್ಷಗಳೇ ಹಿಡಿಯುತ್ತವೆ ಮತ್ತು ಆಗ್ಲೂ ಅದನ್ನು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ ಎಂಬುದು ಆಯೋಗಕ್ಕೆ ಖಚಿತ ಇದೆಯಾ?
ಇಷ್ಟೆಲ್ಲದರ ನಂತರವೂ ರಾಹುಲ್ ಗಾಂಧಿ ಮತ್ತು ಅವರ ತಂಡ ಎತ್ತಿ ತೋರಿಸಿರುವ ಲೋಪಗಳು ಹಾಗೂ ಬಹಿರಂಗ ಮತದರೋಡೆ ಯಾರನ್ನೇ ಆದರೂ ಬೆಚ್ಚಿ ಬೀಳಿಸುವಂತಿದೆ. ಚುನಾವಣಾ ಆಯೋಗ ತನ್ನ ಕೆಲಸದಲ್ಲಿ ಯಾವುದೇ ವಂಚನೆ ಮಾಡಿಲ್ಲ ಎಂದಾದರೆ ಮೋದಿಯವರ ಡಿಜಿಟಲ್ ಇಂಡಿಯಾದಲ್ಲಿ ಅದು ಯಾಕೆ ಎಲೆಕ್ಟ್ರಾನಿಕ್ ಪ್ರತಿಯನ್ನ ನೀಡ್ತಾ ಇಲ್ಲ? ಕರ್ನಾಟಕದ ಒಂದು ಲೋಕಸಭಾ ಕ್ಷೇತ್ರದ ಒಂದು ವಿಧಾನಸಭಾ ಕ್ಷೇತ್ರವನ್ನ ಆಯ್ಕೆ ಮಾಡಲಾಗಿದೆ. ಯಾಕೆಂದ್ರೆ ಈ ಕೆಲಸ ಕಷ್ಟಕರವಾಯಿತು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಮೂವತ್ತು ನಲವತ್ತು ಜನರ ತಂಡ ಒಂದು ವಿಧಾನಸಭೆಯ ಮತದಾರರ ಪಟ್ಟಿ ಪರಿಶೀಲಿಸುವಲ್ಲಿ ನಿರತವಾಗಿತ್ತು ಮತ್ತು ಆ ಒಂದು ವಿಧಾನಸಭೆಯ ಮತದಾರರ ಪಟ್ಟಿ ಪರಿಶೀಲಿಸಲು ಆರು ತಿಂಗಳುಗಳು ಬೇಕಾದವು ಎಂದು ರಾಹುಲ್ ಗಾಂಧಿ ಹೇಳಿದ್ದಾರೆ. ಕರ್ನಾಟಕದ ಆ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿರುವ ಮಹಾದೇವಪುರ. ನರೇಂದ್ರ ಮೋದಿ ಇಪ್ಪತ್ತೈದು ಲೋಕಸಭಾ ಸ್ಥಾನಗಳ ಕಾರಣದಿಂದ ಪ್ರಧಾನಿಯಾಗಿದ್ದಾರೆ. ಚುನಾವಣಾ ಆಯೋಗ ನಮಗೆ ಈ ಡೇಟಾವನ್ನು ನೀಡ್ತಾ ಇಲ್ಲ. ನಾವು ಮಹಾದೇವಪುರದಲ್ಲಿ ಮಾಡಿದ್ದನ್ನ ಇತರ ಲೋಕಸಭೆ ಕ್ಷೇತ್ರಗಳಲ್ಲಿ ಮಾಡಿದ್ರೆ ದೇಶದ ಪ್ರಜಾಪ್ರಭುತ್ವದ ಬಗ್ಗೆ ಸತ್ಯ ಹೊರಬರುತ್ತೆ. ಇದು ಈಗ ಅದಕ್ಕೆ ಸಾಕ್ಷಿಯಾಗಿದೆ. ಇದು ಕ್ರಿಮಿನಲ್ ಪುರಾವೆಯಾಗಿದೆ ಮತ್ತು ಚುನಾವಣಾ ಆಯೋಗ ದೇಶದಲ್ಲಿರುವ ಎಲ್ಲ ಪುರಾವೆಗಳನ್ನು ನಾಶ ಮಾಡಲು ಯೋಚಿಸ್ತಾ ಇದೆ ಎಂದು ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಇದು ಇಪ್ಪತ್ತೊಂದನೇ ಶತಮಾನ. ಎಲ್ಲ ಡೇಟಾವನ್ನ ಹಾರ್ಡ್ ಡ್ರೈವ್ನಲ್ಲಿ ಇಡಬಹುದು, ನೂರು ಇನ್ನೂರು ವರ್ಷಗಳ ಡೇಟಾವನ್ನ ಇಡಬಹುದು. ಆದರೆ ಚುನಾವಣಾ ಆಯೋಗ ನಲವತ್ತೈದು ದಿನಗಳಲ್ಲಿ ಸಿಸಿಟಿವಿಯನ್ನ ಅಳಿಸಲು ಬಯಸತ್ತೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ನೀಡ್ತಾ ಇಲ್ಲ, ಅದು ಬಿಜೆಪಿಯೊಂದಿಗೆ ಒಪ್ಪಂದ ಮಾಡಿಕೊಳ್ತಾ ಇದೆ. ಅದು ಬಿಜೆಪಿಗೆ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ನಾಶ ಮಾಡಲು ಸಹಾಯ ಮಾಡ್ತಾ ಇದೆ ಅಂತ ರಾಹುಲ್ ಆರೋಪಿಸಿದ್ದಾರೆ. ಚುನಾವಣೆಗಳನ್ನ ಸುಲಭವಾಗಿ ರಿಗ್ಗಿಂಗ್ ಮಾಡುವ ರೀತಿಯಲ್ಲಿ ದಿನಾಂಕಗಳನ್ನ ಘೋಷಿಸಲಾಗ್ತಾ ಇದೆ ಎಂದಿದ್ದಾರೆ. ಒಂದು ವಿಧಾನಸಭೆಯ ಮತದಾರರ ಪಟ್ಟಿಯನ್ನ ಅಧ್ಯಯನ ಮಾಡಲು ಆರು ತಿಂಗಳು ಬೇಕಾಯಿತು. ಎಲೆಕ್ಟ್ರಾನಿಕ್ ಪಟ್ಟಿ ಲಭ್ಯವಿದ್ರೆ ಇಡೀ ದೇಶದ ವಿಧಾನಸಭೆಗಳನ್ನ ಕೆಲವೇ ಸೆಕೆಂಡುಗಳಲ್ಲಿ ಮೌಲ್ಯಮಾಪನ ಮಾಡಬಹುದು ಅಂತ ಹೇಳಿದ್ದಾರೆ. ಮತದಾರರ ಪಟ್ಟಿಗೆ ಸಂಬಂಧಿಸಿದಂತೆ ದರೋಡೆ ಹೇಗೆ ನಡೀತಾ ಇದೆ ಎಂಬುದನ್ನು ರಾಹುಲ್ ಗಾಂಧಿ ವಿವರಿಸಿದ್ದಾರೆ. ಪ್ರತಿ ಚುನಾವಣೆಯ ನಂತರ ಕೆಲ ಕಾರಣಗಳನ್ನ ಸೃಷ್ಟಿಸಲಾಗ್ತಾ ಇದೆ ಅಂತ ಹೇಳ್ತಾರೆ. ಬಿಜೆಪಿ ಚುನಾವಣೆಯಲ್ಲಿ ಗೆದ್ದ ಕಾರಣವನ್ನ ವಿವರಿಸಲು ವಿವಿಧ ವಿಧಾನಗಳನ್ನ ಬಳಸಲಾಗುತ್ತೆ. ರಾಹುಲ್ ಅವರು ನೀಡಿದ ದತ್ತಾಂಶ ಮತ್ತು ಉದಾಹರಣೆಗಳು ಚುನಾವಣಾ ಆಯೋಗ ನೀಡಿದ ದತ್ತಾಂಶದಿಂದಲೇ ತೆಗೆದುಕೊಂಡಂತವಾಗಿದೆ. ಅವರು ಅವುಗಳನ್ನ ಬೇರೆ ಎಲ್ಲಿಂದಲೂ ಸೃಷ್ಟಿ ಮಾಡಿಲ್ಲ. ಕೋಟ್ಯಾಂತರ ಜನರಿಗೆ ತುಂಬಾ ಸಮಯದಿಂದ ಒಂದು ಅನುಮಾನ ಇದೆ, ನಮ್ಮಲ್ಲೂ ಇದೆ. ಆಡಳಿತ ವಿರೋಧಿ ಅಲೆಗೆ ಎಲ್ಲಾ ಪಕ್ಷಗಳು ಗುರಿಯಾಗ್ತವೆ, ಆದರೆ ಒಂದು ಪಕ್ಷಕ್ಕೆ ಮಾತ್ರ ಆಡಳಿತ ವಿರೋಧಿ ಅಲೆ ತಟ್ಟುವುದೇ ಇಲ್ಲ, ಅದು ಬಿಜೆಪಿ. ಸಮೀಕ್ಷೆಗಳು, ಮತಗಟ್ಟೆ ಸಮೀಕ್ಷೆಗಳೇ ಒಂದು ಹೇಳ್ತಾ ಇರ್ತವೆ, ಆದರೆ ಫಲಿತಾಂಶವೇ ಬೇರೆ ಬರ್ತದೆ. ಇದನ್ನು ನಾವು ನೋಡ್ತಾ ಇದ್ದೇವೆ ಎಂದು ರಾಹುಲ್ ಗಾಂಧಿ ಹೇಳಿದ್ದಾರೆ. ಭಾರತದಲ್ಲಿ ಬ್ಯಾಲೆಟ್ ಮೂಲಕ ಮತಗಳನ್ನು ಚಲಾಯಿಸುವಾಗ ಒಂದೇ ದಿನದಲ್ಲಿ ಮತದಾನ ಮುಗಿತಾ ಇತ್ತು. ಆದರೆ ಈಗ ಎಲೆಕ್ಟ್ರಾನಿಕ್ ಮತಯಂತ್ರಗಳು ಬಂದಿವೆ. ಇದು ತಿಂಗಳುಗಳನ್ನು ತೆಗೆದುಕೊಳ್ತವೆ. ಇದರಿಂದಾಗಿ ಏನೋ ನಡೀತಾ ಇದೆ ಎಂದು ಅನುಮಾನವಾಗ್ತಾ ಇತ್ತು ಎಂದಿದ್ದಾರೆ. ರಾಹುಲ್ ಗಾಂಧಿ ಮಹದೇವಪುರದ ವಿಧಾನಸಭೆಯ ಡೇಟಾ ಅಧ್ಯಯನದ ಮೂಲಕ ಮುಖ್ಯವಾಗಿ ಐದು ರೀತಿಯ ರಿಗ್ಗಿಂಗ್ ನಡೀತಾ ಇದೆ ಅಂತ ತೋರಿಸಿದ್ದಾರೆ.
ಮಹದೇವಪುರ ಬೆಂಗಳೂರು ಕೇಂದ್ರ ಲೋಕಸಭೆಗೆ ಸೇರ್ತದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಬೆಂಗಳೂರು ಕೇಂದ್ರ ಕ್ಷೇತ್ರವನ್ನ ಮೂವತ್ತೆರಡು ಸಾವಿರಕ್ಕಿಂತ ಸ್ವಲ್ಪ ಹೆಚ್ಚು ಮತಗಳಿಂದ ಗೆದ್ದಿತು. ಕಾಂಗ್ರೆಸ್ ಕೂಡ ಆರು ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಪಡೆಯಿತು ಮತ್ತು ಬಿಜೆಪಿ ಕೂಡ ಆರು ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಪಡೆಯಿತು. ಆದರೆ ಈ ಲೋಕಸಭೆ ಕ್ಷೇತ್ರದಲ್ಲಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಾಂಗ್ರೆಸ್ಗಿಂತ ಎರಡು ಪಟ್ಟು ಮತಗಳನ್ನು ಪಡೆಯಿತು. ಕಾಂಗ್ರೆಸ್ ಒಂದು ಲಕ್ಷದ ಹದಿನೈದು ಸಾವಿರದ ಐನೂರ ಎಂಬತ್ತಾರು ಮತಗಳನ್ನು ಪಡೆಯಿತು ಮತ್ತು ಬಿಜೆಪಿ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆರಡು ಮತಗಳನ್ನು ಪಡೆಯಿತು. ಈ ಒಂದು ಸ್ಥಾನವನ್ನ ಬಿಜೆಪಿ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನಲವತ್ತಾರು ಮತಗಳಿಂದ ಗೆಲ್ಲುತ್ತದೆ. ಉಳಿದ ಏಳು ವಿಧಾನಸಭಾ ಸ್ಥಾನಗಳಲ್ಲಿ ಅದು ಕಾಂಗ್ರೆಸ್ಗಿಂತ ಹಿಂದಿತ್ತು. ಆದರೆ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅಷ್ಟೊಂದು ಮತಗಳಿಂದ ಗೆದ್ದ ಕಾರಣ ಅದು ಲೋಕಸಭಾ ಸ್ಥಾನವನ್ನ ಗೆದ್ದಿದೆ. ರಾಹುಲ್ ಗಾಂಧಿ ಈ ಕ್ಷೇತ್ರದ ಮತದಾರರ ಪಟ್ಟಿಯನ್ನ ಅಧ್ಯಯನ ಮಾಡಿದ್ದಾರೆ ಮತ್ತು ಮತಗಳ್ಳತನದ ಐದು ವಿಧಾನಗಳನ್ನ ವಿವರಿಸಿದ್ದಾರೆ. ಅವರು ವಿವರಿಸಿರುವ ಪ್ರಕಾರ ನಕಲಿ ಮತದಾರರು, ನಕಲಿ ಮತ್ತು ಅಮಾನ್ಯ ವಿಳಾಸಗಳು, ಒಂದೇ ವಿಳಾಸದಲ್ಲಿ ಬೃಹತ್ ಸಂಖ್ಯೆಯ ಮತದಾರರು, ಅಮಾನ್ಯ ಫೋಟೋಗಳು ಮತ್ತು ಫಾರ್ಮ್ ಸಿಕ್ಸ್ನ ದುರ್ಬಳಕೆ, ಈ ಐದು ವಿಧಾನಗಳಾಗಿವೆ. ನಕಲಿ ಮತದಾರರು ಅಂದ್ರೆ ಒಬ್ಬ ವ್ಯಕ್ತಿ ಮೂರು, ನಾಲ್ಕು, ಐದು, ಆರು ಬಾರಿ ಮತ ಚಲಾಯಿಸ್ತಾನೆ ಅಥವಾ ಒಬ್ಬನದ್ದೇ ಹೆಸರು ಐದರಿಂದ ಆರು ಬಾರಿ ಕಾಣಿಸಿಕೊಳ್ತದೆ. ನಕಲಿ ಮತ್ತು ಅಮಾನ್ಯ ವಿಳಾಸ ಅಂದ್ರೆ ವಿಳಾಸವೇ ಇಲ್ಲ ಅಥವಾ ವಿಳಾಸ ಇದ್ರೂ ಅದು ನಕಲಿ. ಬೃಹತ್ ಸಂಖ್ಯೆಯ ಮತದಾರರ ಒಂದು ವಿಳಾಸ ಐವತ್ತು ಜನರ ವಿಳಾಸವನ್ನ ಹೊಂದಿರುವ ಒಂದು ಕೋಣೆಯಾಗಿತ್ತು ಮತ್ತು ನಾವಲ್ಲಿಗೆ ಹೋದಾಗ ಅಲ್ಲಿ ಜನರೇ ಇರಲಿಲ್ಲ, ಅಂದ್ರೆ ಮತದಾರರೇ ಇರಲಿಲ್ಲ ಅಂತ ಹೇಳಿದ್ದಾರೆ. ಅಮಾನ್ಯ ಫೋಟೋ ಅಂದ್ರೆ ಯಾವುದೇ ಫೋಟೋ ಇಲ್ಲ ಅಥವಾ ಫೋಟೋ ತುಂಬಾ ಚಿಕ್ಕದಾಗಿದ್ದು ಗುರುತಿಸಲು ಸಾಧ್ಯವಿಲ್ಲದ ರೀತಿಯಲ್ಲಿ ಇರ್ತದೆ. ಕಡೆಯದಾಗಿ ಫಾರ್ಮ್ ಸಿಕ್ಸ್ನ ದುರುಪಯೋಗವೆಂದರೆ ಹೊಸದಾಗಿ ಮತದಾರರಾಗಿ ನೋಂದಾಯಿಸಿಕೊಳ್ಳುವವರಿಗಾಗಿ ಇರುವ ಫಾರ್ಮ್ ಅನ್ನ ಸಿಕ್ಕಾಪಟ್ಟೆ ದುರುಪಯೋಗ ಮಾಡಿಕೊಳ್ಳಲಾಗಿದೆ. ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿರುವ ಆಟ ಭಯಾನಕವಾಗಿದೆ. ನಾವೆಲ್ಲರೂ ಪ್ರೀತಿಸುವ ಪ್ರಜಾಪ್ರಭುತ್ವ ಈಗ ಇಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಒಂದು ವಿಧಾನಸಭೆಯಲ್ಲಿ ಮತ ಚಲಾಯಿಸಿದ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ಮತದಾರರು ನಕಲಿ ಅಂತ ಕಂಡುಬಂದಿದೆ. ಹನ್ನೊಂದು ಸಾವಿರಕ್ಕೂ ಹೆಚ್ಚು ಮತದಾರರು ಹೇಗೆ ನಕಲಿಯಾಗಬಹುದು ಮತ್ತು ಇಷ್ಟೊಂದು ನಕಲಿ ಮತದಾರರು ಹೇಗೆ ಮತ ಚಲಾಯಿಸಿದ್ರು? ಹಾಗಾದ್ರೆ ಚುನಾವಣಾ ಆಯೋಗದ ವ್ಯವಸ್ಥೆ ಏನು? ನಕಲಿ ಮತದಾರರು ಒಂದೇ ವಿಧಾನಸಭೆಯ ವಿಭಿನ್ನ ಬೂತ್ಗಳಲ್ಲಿ ತಮ್ಮ ಮತ ಚಲಾಯಿಸ್ತಾ ಇದ್ದಾರೆ ಮತ್ತು ವಿಭಿನ್ನ ರಾಜ್ಯಗಳಲ್ಲಿ ಮತ ಚಲಾಯಿಸ್ತಾ ಇದ್ದಾರೆ. ಒಂದೇ ರಾಜ್ಯದೊಳಗಿನ ಎರಡು ವಿಭಿನ್ನ ವಿಧಾನಸಭೆಗಳು ಅಥವಾ ಲೋಕಸಭೆಗಳಲ್ಲಿ ಮತ ಚಲಾಯಿಸ್ತಾ ಇದ್ದಾರೆ. ಇದಕ್ಕೆ ರಾಹುಲ್ ಗಾಂಧಿ ಉದಾಹರಣೆಗಳನ್ನು ತೋರಿಸಿದ್ದಾರೆ. ಒಂದು ವಿಧಾನಸಭೆಯಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ನಕಲಿ ಮತದಾರರು ಮತ ಚಲಾಯಿಸ್ತಾರೆ. ರಾಹುಲ್ ಗಾಂಧಿ ಅಂತಹ ನಕಲಿ ಮತದಾರರ ಸಂಪೂರ್ಣ ದಾಖಲೆಯನ್ನ ಮಾಧ್ಯಮಗಳ ಮುಂದೆ ಇಟ್ಟರು. ಒಂದೇ ಹೆಸರು ಮಹಾರಾಷ್ಟ್ರದಲ್ಲಿದೆ, ಕರ್ನಾಟಕದಲ್ಲಿದೆ, ಯು ಪಿಯಲ್ಲೂ ಇದೆ. ಕರ್ನಾಟಕದಲ್ಲಿ ಎರಡು ಕಡೆ ಕಾಣಿಸಿಕೊಳ್ತದೆ. ಅಂತಹ ಸಾವಿರಾರು ಜನರಿದ್ದಾರೆ. ಹನ್ನೊಂದು ಸಾವಿರ ಮತಗಳನ್ನ ಹೀಗೆ ಕದಿಯಲಾಗಿದೆ. ಚುನಾವಣಾ ಆಯೋಗ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಇದು ಕೇವಲ ಒಂದು ಆರೋಪವಲ್ಲ. ಆರು ತಿಂಗಳ ಅಧ್ಯಯನದ ನಂತರ ವಿರೋಧ ಪಕ್ಷದ ನಾಯಕರು ಎಲ್ಲಾ ಪುರಾವೆಗಳನ್ನ ದೇಶದ ಮುಂದೆ ಇಟ್ಟಿದ್ದಾರೆ.
ಈ ಪುರಾವೆಗಳ ನಂತರವೂ ರಾಹುಲ್ ಗಾಂಧಿಯವರ ಹೇಳಿಕೆಗಳಲ್ಲಿ ಯಾವುದೇ ಹುರುಳಿಲ್ಲ ಮತ್ತು ಅವರೇನು ಹೇಳ್ತಾರೆ ಎಂಬುದರ ಬಗ್ಗೆ ನಮಗೆ ಚಿಂತೆ ಇಲ್ಲ ಅಂತ ಹೇಳಲು ಆಯೋಗಕ್ಕೆ ಸಾಧ್ಯವಾಗಲಾರದು. ಇದರ ಹಿಂದೆ ಯಾರಿದ್ದಾರೆ ಎಂಬ ರಹಸ್ಯ ಬಯಲು ಮಾಡುವುದು ಬಹಳ ಮುಖ್ಯವಾಗಿದೆ. ಫಾರ್ಮ್ ಆರರ ದುರ್ಬಳಕೆಯಂತೂ ಆಘಾತಕಾರಿಯಾಗಿದೆ. ಹೊಸದಾಗಿ ಮತ ಚಲಾಯಿಸಲು ನೋಂದಾಯಿಸಿಕೊಳ್ಳಬೇಕಾದವರ ಈ ಫಾರ್ಮ್ ಅನ್ನ ಮಹದೇವಪುರದಲ್ಲಿ ಮೂವತ್ತ ಮೂರು ಸಾವಿರದ ಆರುನೂರ ತೊಂಬತ್ತೆರಡು ಮಂದಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅವರಲ್ಲಿ ಒಬ್ಬರ ವಯಸ್ಸು ತೊಂಬತ್ತೈದು, ಇನ್ನೊಬ್ಬರ ವಯಸ್ಸು ಎಪ್ಪತ್ತು. ಮೊದಲ ಬಾರಿಗೆ ಮತ ಚಲಾಯಿಸಬೇಕಾದವರ ವಯಸ್ಸೆಷ್ಟು? ಹದಿನೆಂಟು. ಹಾಗಾದ್ರೆ ಹೊಸದಾಗಿ ಮತ ಚಲಾಯಿಸಬೇಕಾದವರ ಫಾರ್ಮ್ ದುರ್ಬಳಕೆ ಮೂಲಕ ಮತ ಚಲಾಯಿಸುವ ಎಪ್ಪತ್ತು, ಎಂಬತ್ತು, ತೊಂಬತ್ತು ವರ್ಷ ವಯಸ್ಸಿನವರು ದೇಶದಾದ್ಯಂತ ಬಿಜೆಪಿಯನ್ನು ಗೆಲ್ಲಿಸ್ತಾ ಇದ್ದಾರಾ? ಅಂದ್ರೆ ಮಹದೇವಪುರ ವಿಧಾನಸಭೆಯಲ್ಲಿ ಐದು ರೀತಿಯ ಕಳ್ಳತನಗಳು ಪತ್ತೆಯಾಗಿವೆ. ಕ್ಷೇತ್ರದಲ್ಲಿ ಆಗಿರುವ ಮತಗಳ್ಳತನದಲ್ಲಿ ನಕಲಿ ಮತದಾರರು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು, ನಕಲಿ ಮತ್ತು ಅಮಾನ್ಯ ವಿಳಾಸವನ್ನು ಹೊಂದಿರುವವರು ನಲವತ್ತು ಸಾವಿರದ ಒಂಬತ್ತು, ಒಂದೇ ವಿಳಾಸದಲ್ಲಿರುವ ಮತದಾರರು ಹತ್ತು ಸಾವಿರದ ನಾನ್ನೂರ ಐವತ್ತೆರಡು, ಫೋಟೋ ಅಮಾನ್ಯವಾಗಿರುವ ಮತದಾರರು ನಾಲ್ಕು ಸಾವಿರದ ನೂರ ಮೂವತ್ತೆರಡು, ಫಾರ್ಮ್ ಸಿಕ್ಸ್ನ ದುರ್ಬಳಕೆ ಮಾಡಿಕೊಂಡವರು ಮೂವತ್ತ ಮೂರು ಸಾವಿರದ ಆರುನೂರ ತೊಂಬತ್ತೆರಡು. ರಾಹುಲ್ ಗಾಂಧಿ ಅವರು ಬಯಲು ಮಾಡಿರುವ ಈ ಮತದರೋಡೆ ಯಾರನ್ನೇ ಆದರೂ ಬೆಚ್ಚಿ ಬೀಳಿಸುವ ಹಾಗಿದೆ. ಈ ಪ್ರಜಾಪ್ರಭುತ್ವದ ಸತ್ಯವನ್ನ ಮರೆ ಮಾಡಲು ಸಾಧ್ಯವಿಲ್ಲ. ಭಾರತದಲ್ಲಿ ಸಾವಿರಾರು ಟಿವಿ ಚಾನೆಲ್ಗಳು ಮತ್ತು ಪತ್ರಿಕೆಗಳಿವೆ. ಆದರೆ ಬಿಹಾರದಲ್ಲಿಯೇ ಏನು ನಡೀತಾ ಇದೆ ಎಂಬುದರ ಕುರಿತು ಎಷ್ಟು ಕಡಿಮೆ ವರದಿ ಮಾಡಲಾಗ್ತಾ ಇದೆ. ಸತ್ಯವನ್ನ ಅವು ಜನರ ಕಣ್ಣ ಮುಂದೆ ತರುವುದಕ್ಕೂ ಆಗ್ತಾ ಇಲ್ಲ. ರಾಹುಲ್ ಗಾಂಧಿಯವರ ಈ ಪತ್ರಿಕಾಗೋಷ್ಠಿಯಲ್ಲಿ ಬಯಲಾದ ಸತ್ಯವನ್ನ ಸಹ ನಿಗ್ರಹಿಸುವ ಯತ್ನ ನಡೆದಿದೆ. ಈ ಸಂಪೂರ್ಣ ವ್ಯವಸ್ಥೆಯನ್ನೇ ಜನರ ಕಣ್ಣೆದುರೇ ಕದಿಯಲಾಗ್ತಾ ಇದೆ. ರಾಹುಲ್ ಗಾಂಧಿಯವರ ಈ ಪತ್ರಿಕಾಗೋಷ್ಠಿಯ ನಂತರ ಕರ್ನಾಟಕದ ಮುಖ್ಯ ಚುನಾವಣಾಧಿಕಾರಿ ಟ್ವೀಟ್ ಮಾಡಿದರು. ಈ ಟ್ವೀಟ್ನಲ್ಲಿ ರಾಹುಲ್ ಗಾಂಧಿಯವರನ್ನ ಅಫಿಡವಿಟ್ನಲ್ಲಿ ಲಿಖಿತವಾಗಿ ಮಾಹಿತಿ ನೀಡುವಂತೆ ಕೇಳಲಾಗಿದೆ. ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ದತ್ತಾಂಶವನ್ನೇ ಆಧರಿಸಿ ಸಂಪೂರ್ಣ ಪುರಾವೆ ಸಹಿತ ಮಾಹಿತಿ ನೀಡಿದ್ದಾರೆ. ಆದರೆ ಚುನಾವಣಾ ಆಯೋಗ ಇನ್ನೂ ಅವರಿಂದ ಅಫಿಡವಿಟ್ ಕೇಳ್ತಾ ಇದೆ. ಚುನಾವಣಾ ಆಯೋಗಕ್ಕೆ ಈಗ ಉಳಿದಿರುವ ಏಕೈಕ ಉತ್ತರ ಇದು ಮಾತ್ರವ. ಮತದಾರರ ಪಟ್ಟಿಯ ನ್ಯೂನತೆಗಳನ್ನ ಎಷ್ಟು ಜನರು ಬಹಿರಂಗಪಡಿಸಿದ್ದಾರೆ ಎಂಬುದನ್ನು ಬಿಹಾರದಲ್ಲಿ ನೋಡಬಹುದು. ಸತ್ಯ ಹೊರಬಂದಿದೆ. ರಾಹುಲ್ ಗಾಂಧಿ ಪುರಾವೆಗಳನ್ನ ಮುಂದಿಟ್ಟಿದ್ದಾರೆ. ಚುನಾವಣಾ ಆಯೋಗ ಎಲ್ಲವನ್ನೂ ಅಫಿಡವಿಟ್ನಲ್ಲೇ ಮಾಡಬೇಕೆಂದು ಬಯಸಿದ್ರೆ ಅದು ರಾಹುಲ್ ಗಾಂಧಿ ಅವರು ಕೇಳ್ತಾ ಇರುವ ಎಲೆಕ್ಟ್ರಾನಿಕ್ ಡೇಟಾವನ್ನ ನೀಡಬೇಕು. ಈ ಎಲ್ಲ ಪುರಾವೆಗಳನ್ನ ಕಂಡು ನಮಗೂ ಆಘಾತವಾಗಿದೆ ಎಂದು ಚುನಾವಣಾ ಆಯೋಗ ಹೇಳಬೇಕು. ಆದರೆ ಅದು ಹಾಗೆ ಹೇಳ್ತಾ ಇಲ್ಲ. ಅದರ ತನಿಖೆ ಮಾಡುವ ಬಗ್ಗೆಯೂ ಮಾತನಾಡ್ತಾ ಇಲ್ಲ. ಚುನಾವಣಾ ಆಯೋಗ ಯಾವುದೇ ಅನುಮಾನಗಳನ್ನ ಮೀರಿ ನಿಂತಿದ್ರೆ ಅದು ಎಲೆಕ್ಟ್ರಾನಿಕ್ ಮತದಾರರ ಪಟ್ಟಿಯನ್ನ ಹಸ್ತಾಂತರಿಸಬೇಕು. ಎಲೆಕ್ಟ್ರಾನಿಕ್ ಮತದಾರರ ಪಟ್ಟಿಯನ್ನ ನೀಡಿದರೆ ಮೋದಿಯವರ ಗೆಲುವಿನ ರಹಸ್ಯ ಬಹಿರಂಗವಾಗಬಹುದು ಎಂಬ ಭಯ ಆಯೋಗಕ್ಕಿದೆಯಾ? ರಾಹುಲ್ ಗಾಂಧಿಯವರು ಮುಂದಿಟ್ಟ ಪುರಾವೆಗಳನ್ನು ನೋಡಿದ್ರೆ ಹಾಗಿರಬಹುದು ಅನಿಸ್ತಾ ಇದೆ.